ಕಂಡಕ್ಟರ್ ಮೇಲೆ ಈ ಹಿಂದಿ ಭಾಷೆಯವರು ಮತ್ತು ಬೇರೆಯವರು ಹಿಂದಿಲೇ ಮಾತಾಡಿ, ನಾವು ಕನ್ನಡ ಮಾತಾಡಲ್ಲ ಅಂತ ಧಮಕಿ ಹಾಕೋದು, ಬೈಯೋದು, ಜಗಳ ಮಾಡ್ತಾ ಇದ್ದಾರೆ ನಮ್ಮ ಕನ್ನಡಿಗರ ಕಂಡಕ್ಟರ್ಗಳ ಮೇಲೆ. ಅದಕ್ಕೋಸ್ಕರ ನೀವು ಯಾವತ್ತೂ ಹೆದರ್ಕೋಬೇಡಿ. ಕನ್ನಡ ಹೋರಾಟದ ಎಲ್ಲ ಜನರು ನಿಮ್ಮ ಪರವಾಗಿದ್ದಾರೆ. ನೀವು ಯಾವುದೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ಕನ್ನಡ ಬಿಟ್ಟು ಬೇರೆ ಭಾಷೆ ಮಾತಾಡಬೇಡಿ.
ಹಿಂದಿ ಮಾತಾಡಕ್ ಹೋಗ್ಬೇಡಿ, ಬೇರೆ ಭಾಷೆ ಮಾತಾಡಬೇಡಿ ಸರ್.
ನಿಮ್ಗೆ ಗೊತ್ತಿದ್ರು ಮಾತಾಡಬೇಡಿ. ಅವ್ರು ಬೇಕಾದ್ರೆ ಟಿಕೆಟ್ ತಗೊಂಡಿಲ್ಲ ಅಂದ್ರೆ ಆಚೆ ಹೋಗ್ತಾ ಇರಲಿ, ನೀವು ಆಚೆ ಕಳಿಸಿ. ಅವ್ರು ನಿಮ್ಮ ಮೇಲೆ ದಬ್ಬಾಳಿಕೆ ಮಾಡಿದ್ರೆ ನಾವೆಲ್ಲ ನಿಮ್ಮ ಜೊತೆ ಬರ್ತೀವಿ.
ಇಡೀ ಕರ್ನಾಟಕ
ಯಾವುದೇ ಕಾರಣಕ್ಕೂ ನಿಮಗೆ ಹೆದರ್ಕೋಬೇಡಿ.
ನಿಮ್ಮ ಸಹಕಾರಿಕಲ್ಲಿ ಸಾಕಷ್ಟು.
ಆಮೇಲೆ ಇನ್ನೊಂದು ಏನಂದ್ರೆ, ಹಿಂದಿ ರಾಷ್ಟ್ರ ಭಾಷೆ ಎಲ್ಲ ನೀವು ತಿಳ್ಕೋಬೇಕು.
ರಾಷ್ಟ್ರ ಭಾಷೆ ಅಲ್ಲ.
ಹೌದು.
ಅದೇನಾದ್ರು ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಕರ್ನಾಟಕದಲ್ಲಿ ಕನ್ನಡ ಕನ್ನಡನೇ ರಾಜ್ಯ ಭಾಷೆ, ರಾಷ್ಟ್ರ ಭಾಷೆ ಎಲ್ಲ. ಹಿಂದಿ ಯಾವುದೇ ಕಾರಣಕ್ಕೂ ರಾಷ್ಟ್ರ ಭಾಷೆ ಅಲ್ಲ.
ಅಲ್ಲವೇ ಅಲ್ಲ.
ಧೈರ್ಯವಾಗಿ ನೀವು ಮಾತಾಡಿ.
ನಿಮ್ಮ ಸಹಪಾಠಿ ಕಂಡಕ್ಟರ್ ಇಲ್ಲಿ ಬನ್ನಿ. ಕಂಡಕ್ಟ್ರೆ, ಮೊನ್ನೆ ನಡೆದಿರೋ ಒಂದು ಬೆಳವಣಿಗೆ ನಿಮಗೂ ಗೊತ್ತಿದೆ. ದಯಮಾಡಿ ಬೇರೆ ಭಾಷೆಯವರು ಒಂದು ಹೆಣ್ಮಗಳು ಬಂದು ಏ ಇದು ಹಿಂದಿ ದೇಶ, ಹಿಂದಿ ಮಾತಾಡಂತ ನಮ್ಮ ಕರ್ನಾಟಕದಲ್ಲಿ ಹೇಳಿದ್ದಾರೆ. ಯಾವುದೇ ಕಾರಣಕ್ಕೂ ಆ ಹುಡುಗಿಗೂ ನೀವು ಮನವರಿಕೆ ಮಾಡಿ. ಯಾವುದೇ ಕಾರಣಕ್ಕೂ ಇದು ಕರ್ನಾಟಕಮ್ಮ, ಇದು ಹಿಂದಿ ಮಾತಾಡಕ್ಕಾಗಲ್ಲ, ಕನ್ನಡ ಬಿಟ್ಟು ಬೇರೆ ಮಾತಾಡಲ್ಲ ಅಂತ ನೀವು ಹೇಳ್ಬೇಕು.
ಸರ್, ಇಡೀ ಒಕ್ಕೂಟ ರಾಜ್ಯದ ಎಷ್ಟೊಂದು ರಾಜ್ಯ ಇದೆ, ಎಷ್ಟೊಂದು ಭಾಷೆ ಇದೆ. ಹಿಂದಿ ರಾಷ್ಟ್ರ ಭಾಷೆ ಅಲ್ಲ. ಅವ್ರಿಗೆ ಹೇಳ್ಬಿಟ್ಟು ನೀವು ಅವ್ರ ಹಿಂದಿಲಿ ನಿಮ್ಮ ಕೇಳಿದ್ರು ನೀವು ಕನ್ನಡದಲ್ಲೇ ಉತ್ತರಿಸಿ.
ನಾವೆಲ್ಲ ಹೇಳ್ತಾ ಇದ್ದೀವಿ, ಅವ್ರು ಹಿಂದಿಲಿ ಮಾತಾಡಿದ್ರು ನಾವು ಕನ್ನಡದಲ್ಲೇ ಮಾತಾಡ್ತೀವಿ.
ಹಾ ಸರ್. ಸರ್, ಇಲ್ಲಿ ಇಲ್ಲಿ ನೀವು ಕನ್ನಡದಲ್ಲಿ ವ್ಯವಹಾರ ಮಾಡಿ,
ಬೇರೆ ಮಾತಾಡಬೇಡಿ.
ಅಲ್ಲ, ಏನಾಗುತ್ತೆ ನಿಮ್ಗೆ?
ನಿಮ್ಮ ಸಪೋರ್ಟ್ಗೆ ನಾವು ಇರ್ತೀವಿ.
ಏನಾಗುತ್ತೆ, ಒಂದ್ ಹೆಣ್ಮಗಳು ನಿಮ್ ಮೇಲೆ ಆ ತರ ಬಂದಾಗ ನಿಮ್ಗೂ ಒಂದು ಮುಜುಗರ ಆಗುತ್ತೆ, ಹೆಂಗ್ ಮಾತಾಡೋದು ಅಂತ. ಹಿಂದೂ ಮುಂದೆ ನೋಡ್ಬೇಡಿ, ಇದು ಕರ್ನಾಟಕ, ಕನ್ನಡ ಮಾತಾಡು, ಇಲ್ಲ ಬಸ್ ಇಳ್ದು
ಈ ಆಡಳಿತ ಭಾಷೆ ಕನ್ನಡ, ಕನ್ನಡ ಮಾತಾಡಕ್ಕೆ.
ಬನ್ನಿ ಸರ್, ಇಲ್ಲಿ ಬನ್ನಿ.
ಕನ್ನಡ ಭಾಷೆ ಮಾತಾಡ್ದೇನೆ ಹಿಂದಿ ಮಾತಾಡ್ಬಿಟ್ಟು ದಬ್ಬಾಳಿಕೆ ಮಾಡ್ತಿರ್ತಾರಲ್ಲ ನಿಮ್ಮ ಹತ್ರ. ಅದಕ್ಕೆ ನೀವು ಏನು ಒತ್ತಾಯ ಮಾಡ್ತೀವಿ ನಾವೆಲ್ಲರೂ ಅಂದ್ರೆ, ನೀವು ಕನ್ನಡ ಬಿಟ್ಟು ಬೇರೆ ಭಾಷೆ ಮಾತಾಡೋಕ್ಕೆ ಹೋಗ್ಬೇಡಿ ಯಾರೇ ಪ್ಯಾಸೆಂಜರ್ಸ್ ಬಂದ್ರು. ಯಾಕಂದ್ರೆ
ಹಿಂದಿ ದೇಶ ಇದು, ಹಿಂದಿ ಮಾತಾಡಂತ ಧಮಕಿ ಹಾಕಿದ್ದಾರೆ ನಿಮಗೆ. ಅದಕ್ಕೆ ನೀವೇನ್ ಮಾಡ್ಬೇಕು, ಯಾವುದೇ ಕಾರಣಕ್ಕೂ ಒಪ್ಪಬೇಡಿ. ಇದು ಕರ್ನಾಟಕ, ಕನ್ನಡ ಮಾತಾಡು, ಕನ್ನಡ ಬಿಟ್ಟು ಬೇರೆ ಮಾತಾಡ್ಬೇಡ ಅಂತ ನೀವ್ ಹೇಳಿ.
ಕನ್ನಡ ಮಾತಾಡೋ ಇಲ್ಲಿ ಆಡಳಿತ ಭಾಷೆ ಕನ್ನಡ.
ಸಿರಿಗನ್ನಡಂ, ಸಿರಿಗನ್ನಡಂ, ತಾಯಿ ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ, ಕನ್ನಡಾಂಬೆಗೆ.